ಸೊ ನಿಮ್ಮ ಮೊದಲನೇ ಪ್ರಶ್ನೆ ಏನು ಅಂದ್ರೆ, ಮಾಡಿದ್ದಡ್ಗೆ ಖಾಲಿ ಆಗ್ಲೇಬೇಕು, ಏನು ವೇಸ್ಟ್ ಆಗೋಂಗಿಲ್ಲ ಅಂತ ಬಲವಂತವಾಗಿ ಊಟ ಮಾಡ್ಸೋದು ಯಾರು? ಸರ್, ನೀವು ಬಲವಂತ ಮಾಡ್ತೀರಾ ಊಟ ಮಾಡಿ ಅಂತ?
ಹೆಚ್ಚಾಗಿ ಫುಡ್ ವೇಸ್ಟ್ ಮಾಡಬಾರ್ದು ಅಂತ ನಾನು ಹೇಳ್ತೀನಿ ಮೇಡಮ್.
ಯಾರು ನಿಮ್ಮ ಮನೇಲಿ ಫುಡ್ ವೇಸ್ಟ್ ಮಾಡೋದು?
ಮಕ್ಕಳು ಫುಡ್ ವೇಸ್ಟ್ ಮಾಡ್ತಾರೆ ಮೇಜರಾಗಿ.
ಮಕ್ಕಳ? ದೀಪ ಅಲ್ವಾ?
ಇಲ್ಲ, ಅವರು ವೇಸ್ಟ್
ದೀಪ ಅವರೇ, ಏನೇನು ಉಳ್ದೋಗುತ್ತೆ ಅಂತ ತಿನ್ನಿಸ್ತೀರಾ? ಹೇಳಿ ಹೇಳಿ, ಪರವಾಗಿಲ್ಲ, ಅವ್ರ ಮುಖ ಏನು ನೋಡ್ಬೇಡಿ. ಹ್ಮ್
ಅವರು ತುಂಬ ಹೆಲ್ತ್ ಬಗ್ಗೆ ತುಂಬ ಕಾನ್ಷಿಯಸ್ ಇದ್ದಾರೆ. ಅಂದರೆ ಫುಡ್ ರೈಸ್ ಜಾಸ್ತಿ ಬೇಡ, ಆ ಥರ ಡಯಟ್ ಮಾಡಬೇಕಾಗುತ್ತೆ, ವಾಕ್ ಹೋಗಬೇಕಾಗುತ್ತೆ, ಅದನ್ನೆಲ್ಲ ಮತ್ತೆ ಕರಗಿಸ್ಬೇಕಾಗತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ಲೈಟಾಗಿ ತಿಂತಾರೆ.
ಹ್ಮ್ ಹ್ಮ್
ನಾನು ಮತ್ತೆ ಖಾಲಿ ಆಗಬೇಕಲ್ಲ ಅಂತ ಸ್ವಲ್ಪ.
ಹ್ಮ್ ಜಾಸ್ತಿ ತುರುಕ್ತಾ ಇರ್ತೀರಾ? ಯಾರಿಗೆ? ಮಕ್ಳಿಗೆ ತುರುಕ್ತೀರಾ, ಇವ್ರಿಗ?
ಇವರು ತುರ್ಕಿದ್ರೆ ಏನು ತಗೊಳ್ಳಲ್ಲ ಮ್ಯಾಮ್. ನನ್ನ ಮಗ ದೊಡ್ಡವನಿದ್ದಾನೆ, ನನ್ನ ಸಪೋರ್ಟಿಗೆ ನಾನು ಅವನು ಹಿಂಗೆ ಖಾಲಿ ಮಾಡ್ತೀವಿ.
ಇವನ್ಗ?
ಹೌದು,
ಯಾಕೆ ಅದ್ರ ಬದಲು ಕಮ್ಮಿನೇ ಅಡ್ಗೆ ಮಾಡ್ಬೋದಲ್ವಾ ದೀಪ?
ಯಾವಾಗಲೂ ಕಮ್ಮಿ ಮಾಡೋಕ್ಕೆ ಬರೋದೇ ಇಲ್ಲ ಮ್ಯಾಮ್. ನನಗೊಂದು ಸ್ವಲ್ಪ ಜಾಸ್ತಿನೇ ಮಾಡೇ ಅಭ್ಯಾಸ, ಅದು ವೇಸ್ಟ್ ಆಗುತ್ತೆ ನಂದೇ ಮ್ಯಾಮ್.
ಯಾರ ಪ್ರಾಬ್ಲಮ್ ಅದವಾಗ? ನಿಮ್ದೇ ಅಲ್ವಾ?
ಹೌದು,
ಸುಮ್ಮನೆ ಯಾಕೆ ಬೆಳೆಯೋ ಹುಡ್ಗಂಗೆ ಏನ್ ಬರೀ ಅನ್ನ ತಿನ್ನಿಸ್ತೀರಾ ನೀವು? ಇನ್ನೂ ಪಲ್ಯ ಗಿಲ್ಯ ತಿನ್ಸಿ ಓಕೆ ಅಂತೀನಿ ನಾನು ಅಲ್ವಾ?
ಎಲ್ಲ ಮಾಡ್ತೀನಿ.
ಕಮ್ಮಿ ಅಡುಗೆ ಮಾಡಿ, ಒಂದು ಸ್ವಲ್ಪ ಕಮ್ಮಿ ತಿಂದ್ರು ಏನು ತೊಂದರೆ ಇಲ್ಲ. ಉಳ್ದಿದೆ ಅಂತ ತಮ್ಮ ಕಸ ಡಬ್ಬಿ ಥರ ತಿಂತಾನೆ ಇರ್ಬಾರ್ದು ನಾವು, ಅಲ್ವೇನೋ? ತಿನ್ಬೇಡ ಕಣೋ ಇನ್ಮೇಲಿಂದ, ತಿನ್ನಲ್ಲ ನಾನು, ಶಾಲಿನಿ ಮ್ಯಾಮ್ ಹೇಳಿದ್ದಾರೆ ಅಂತೇಳಿ. ಓಕೆನಾ? ಸೂಪರ್. ಗೊಂಬೆಗಳು ತೊಳಿ. ನಿಮ್ಮ ಮುಂದಿನ ಪ್ರಶ್ನೆ, ಮಕ್ಕಳು ಏನಾದರೂ ತಪ್ಪು ಮಾಡೋದು, ಕಿರಿಕ್ ಮಾಡೋದು, ಚೇಷ್ಟೆ ಮಾಡಿದ್ರೆ ಎಲ್ಲ ನಿಮ್ಮ ಬುದ್ಧಿದೆ ಬಂದಿದೆ ಅಂತ ಯಾರು ಹೇಳೋದು ಯಾವಾಗಲೂ? ಇಡೀ ಗೊಂಬೆ ಇಡೀ ಇಡೀ. ಹ್ಮ್ ಇವ್ರೇನಾ ಸರ್? ಏನ ಏನು ಹೇಳ್ತಾರೆ ನಿಮಗೆ?
ಕೇಳ್ತಾ ಇಲ್ಲ ನಿಮ್ಮ ಮಾತು.
ಹ್ಮ್ ಹ್ಮ್
ಸೊ ನೀವು ಸೈಲೆಂಟಾಗಿರ್ತೀರಾ ಹೆಚ್ಚಾಗಿ, ಅದಕ್ಕೋಸ್ಕರ ನಾವು ಏನು ಮಾಡಿದ್ರು ನೀವು ಸಹಿಸ್ಕೊಂಡು ಹೋಗ್ಬಿಡ್ತೀರಾ, ಅದಕ್ಕೋಸ್ಕರ.
ಎಲ್ಲ ನಿಮ್ಮ ಬುದ್ಧಿನೇ ಅಂತ ಬಯಸ್ಕೋತೀರಾ ನೀವು ಪಾಪ.
ಹೌದು,
ಹಾ, ಹೇಳಿ ದೀಪ ಅವ್ರೆ.
ತುಂಬ ಸೈಲೆಂಟು ಮ್ಯಾಮ್, ತುಂಬ ಸೈಲೆಂಟ್. ಇಷ್ಟೊಂದು ಸೈಲೆಂಟಾಗಿರಬೇಡಿ ಅಂತ ನಾನೇ ಹೇಳ್ತಿರ್ತೀನಿ ಯಾವಾಗಲೂ. ಅವ್ರಿಗೆ ಸ್ವಲ್ಪ ಭಯ ಇಡಿ, ಏನು ಹೆದರ್ಕೊಳ್ಳಲ್ಲ ಗಂಡು ಮಕ್ಕಳು, ಆ ಥರ ಹೇಳ್ತಾ ಇರ್ತೀನಿ.
ಅಲ್ಲ, ಎದುರಿಸಿ ಬೆದರ್ಸಿನೇ ಮಕ್ಳನ್ನ ಬೆದರಿಸ್ಬೇಕು ಅಂತ ಏನು ರೂಲ್ಸ್ ಇಲ್ಲ ಅಲ್ವಾ ದೀಪ ಅವ್ರೆ?
ಆದರೆ ಇವ್ರ ಫ್ಯಾಮಿಲಿ ಎಲ್ಲ ತುಂಬ ಅಂದರೆ ಸ್ಟ್ರಿಕ್ಟಾಗಿದ್ದಿದ್ದಕ್ಕೆ ನೀವು ಕರೆಕ್ಟಾಗಿದ್ದೀರಾ, ನೀವು ಸ್ಟ್ರಿಕ್ಟಾಗಿದ್ರಿ ನಿಮ್ಮ ಮಕ್ಕಳು ಕರೆಕ್ಟಾಗಿರ್ತಾರೆ, ಅಂದರೆ ಅದೇ ಥರ ಬೆಳೀತಾರೆ. ಆ ಥರ ನನ್ನ ಇಂಟೆನ್ಷನು.
ಒಟ್ನಲ್ಲಿ ನೀವೇನೇ ಶಿಕ್ಷೆ ಕೊಡೋದು, ಬೈಯೋದು, ಹೊಡಿಯೋದು ಎಲ್ಲ, ಇವ್ರೇನಿಲ್ಲ.
ಎಲ್ಲ ನಾನೇ ಜಾಸ್ತಿ, ಆದರೆ ತುಂಬ ರೇರು. ಹೌದು,
ಓಕೆ, ಯಾರು ಒಬ್ರು ಹಂಗಿರ್ತಾರೆ ಮನೇಲಿ, ಏನು ಮಾಡೋಕ್ಕಾಗಲ್ಲ. ತಗೊಳ್ಳಿ ಗೊಂಬೆಗಳ. ಹ್ಮ್ ನಿಮ್ಮಿಬ್ರಲ್ಲಿ ಯಾರು ತಮ್ಮ ಫೋನ್ ಪಾಸ್ವರ್ಡ್ನ ಪದೇ ಪದೇ ಚೇಂಜ್ ಮಾಡ್ತಾನೇ ಇರ್ತಾರೆ? ಯಾರಿಗಾರು ಗೊತ್ತಾಗಿ ಓಪನ್ ಮಾಡ್ಬಿಡ್ತಾರ ಅಂತ ಟೆನ್ಷನ್ನಲ್ಲಿ?
ಆ ಥರ ಮಾಡೋದೇ ಇಲ್ಲ ಮೇಡಮ್.
ಚೇಂಜ್ ಮಾಡಲ್ಲ,
ಎವ್ರಿ ಟೈಮ್ ಎಕ್ಸ್ಚೇಂಜ್ ಆಗ್ತಾ ಇರತ್ತೆ.
ಆಯ್ತು, ಇವಾಗ ಆ ಓಕೆ,
ನಾವು you pattern ಆ ಥರ ಚೇಂಜ್, ಪಿನ್ ಆ ಥರ ನಥಿಂಗ್.
ಏನು ಚೇಂಜ್ ಮಾಡಲ್ಲ,
ಏನೂ ಇಲ್ವಾ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಸೊ ನಿಮ್ಮ ಫೋನ್ನ ಅವರು ಯೂಸ್ ಮಾಡ್ತಾರೆ, ಅವ್ರ ಫೋನ್ನ ನೀವು ಯೂಸ್ ಮಾಡ್ತಾರೆ.
ಯೂಸ್ ಹೌದು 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 ಹೌದು.
ಓ, ಏನು ಮುಚ್ಚುಮರೆ, ಏನು ಹೈಡ್ ಅಂಡ್ ಸೀಕ್
ಇಲ್ಲ ಇಲ್ಲ
ಏನು ಸೀಕ್ರೆಟ್
ಇಲ್ಲ.
ಇಲ್ಲ ಇಲ್ಲ.
ಸೀಕ್ರೆಟ್.
ವೆರಿ ನೈಸ್, ಸೂಪರ್ ಕಣ್ರಿ. ಯೂಶಲಿ ಗಂಡ ಹೆಂಡ್ತಿರಿಲ್ದಾರೆ ಒಬ್ರು ಫೋನ್ ಒಬ್ರು ಕೊಡೋದಿಲ್ಲ. ಯಾಕೆ ಬೇಕು ನನ್ನ ಫೋನ್ ಯಾಕೆ ಬೇಕು ಅಂತ ಕೇಳ್ತಾರೆ, ಅದಕ್ಕೆ ಕೇಳಿದೆ.